ಎಲ್ರಿಗೂ ನಮಸ್ಕಾರ ಸಮಸ್ತ ನಾಡಿನ ಜನತೆಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನು ಕೋರ್ತಾ ನಮ್ಮ ತಾಲೂಕಿನ ಜನತೆಯಲ್ಲಿ ಹೆಚ್ಚಾಗಿ ಯುವ ಜನತೆಯಲ್ಲಿ ನನ್ನದೊಂದು ಮನವಿ ಎಲ್ಲರೂ ಗಣೇಶ ಹಬ್ಬವನ್ನು ವಿಜೃಂಭಣೆಯಿಂದ ಆಚರಣೆ ಮಾಡಿ ಆದರೆ ಪರಿಸರ ಸ್ನೇಹಿ ಗಣೇಶನ ಕೂರಿಸೋದ್ರ ಮುಖಾಂತರ ಅಂದರೆ ಪರಿಸರಕ್ಕೆ ಹಾನಿಕಾರ ಆಗುವಂತಹ ಗಣೇಶನ ಬಿಟ್ಟು ಪರಿಸರ ಸ್ನೇಹಿ ಗಣೇಶವನ್ನು ಕೂರಿಸಿ ಆಚರಣೆ ಮಾಡಿ ಮತ್ತು ನಮ್ಮಿಂದ ನಾವು ಆಚರಣೆ ಮಾಡ್ತಾ ಇರೋ ಹಬ್ಬ ಎಲ್ರಿಗೂ ಮಾದರಿಯಾಗಿರಬೇಕು ನಮ್ಮಿಂದ ಯಾರಿಗೆ ಸಾರ್ವಜನಿಕರಿಗಾಗಲಿ ಇನ್ನೊಬ್ರಿಗಾಗಲಿ ಯಾವುದೇ ತೊಂದರೆ ಆಗಬಾರ್ದು ಯಾವುದೇ ರೀತಿಯ ಗಲಾಟೆಗಳು ತಂಟೆ ತಕರಾರುಗಳು ಮಾಡಬಾರ್ದು ಈಗಾಗಲೇ ಸರ್ಕಾರ ಹಾಗೂ ಪೊಲೀಸ್ ಇಲಾಖೆ ಕಟ್ಟುನಿಟ್ಟಿನ ಕ್ರಮಗಳನ್ನು ಹೇಳಿದ್ದಾರೆ ಅದರ ಪ್ರಕಾರ ಗಣೇಶ ಹಬ್ಬವನ್ನು ಆಚರಣೆ ಮಾಡಿ ಮತ್ತು ಎಲ್ರಿಗೂ ಸಮಸ್ತ ನಾಡಿನ ಜನತೆಗೆ ಹಾಗೂ ಎಲ್ಲ ನಮ್ಮ ತಾಲೂಕಿನ ಜನತೆಗೆ ಆ ಗೌರಿ ಗಣೇಶ ಒಳ್ಳೆಯ ಆಯುಷ್ಯ ಆರೋಗ್ಯ ಬುದ್ಧಿಯನ್ನು ಕೊಳ್ಳಿ ಅಂತ